Friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಪ್ಪ ಅಂತಂದರೆ, ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ಕೇಳ್ತಾ ಇದ್ರಿ, ಅಕ್ಕ ನನಗೆ Savings ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ನ ಕೊಡಿ, ಎಸ್ ಐ ಪಿ ಬಗ್ಗೆ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಎಸ್ ಐ ಪಿ ಹೇಗೆ ವರ್ಕ್ ಆಗುತ್ತೆ, ಹೇಗೆ ನಮಗೆ ಅದರಲ್ಲಿ ನಾವು ಸೇವಿಂಗ್ಸ್ನ ಮಾಡ್ಬೋದು ಆ, ಅಂತೆಲ್ಲನೂ ಕೇಳ್ತಾಯಿದ್ರಿ. ಸೊ ಹಾಗಾಗಿ ಏನಪ್ಪ ಇದು ಎಸ್ ಐ ಪಿ ಅಂತಂದರೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಹೇಳಿಬಿಟ್ಟು. ಸೊ ಇದರಲ್ಲಿ ನಾವು ಯಾವ ಥರ ನಮಗೆ ಅರ್ನಿಂಗ್ಸ್ ಬರುತ್ತೆ ಅಂತ ನೋಡೋಣ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇವಾಗ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಏನಂತಂದರೆ, ಒಂದು ಬಜೆಟ್ ಹಾಕ್ಕೊಂಡು ನಾವು ಜೀವನನ ಮಾಡ್ತಾ ಇರ್ತೀವಿ. ಸೊ ತಿಂಗಳಾದರೆ ಸಂಬಳ ಬರುತ್ತೆ. ಸೊ ಸಂಬಳ ಬಂದಿರೋದನ್ನು ಯಾರ್ಯಾರಿಗೆ ಮನೆ ಬಾಡಿಗೆಗೆ ಇಷ್ಟು, ಇ ಎಮ್ ಐಗೆ ಇಷ್ಟು, ಮಕ್ಕಳ ಸ್ಕೂಲ್ ಫೀಸು, ರೇಷನ್ನು, ಗ್ರ ಮತ್ತು ಮನೆಗೆ ವೆಜಿಟೇಬಲ್ಸು, ಅದು ಇದು ಅಂತ ಹೇಳಿ ಒಂದಷ್ಟು ಖರ್ಚುಗಳನ್ನ ನಾವು ನಿಭಾಯಿಸ್ಕೊಂಡು ಇನ್ನು ಮಿಕ್ಕಿದ್ದು ಒಂದು ಸ್ವಲ್ಪ Savings ಕೂಡ ಮಾಡ್ತೀವಿ. ಸೊ ಕೆಲವೊಂದು ಸಲ Savings ಮಾಡಬೇಕು, ಇವಾಗ ಒಂದು ಚೀಟಿ ಅಮೌಂಟ್ ಆಗಿರ್ಬೋದು, ಅದನ್ನು ಹಾಕ್ಕೋಬೋದು. ಸೊ ಅದ್ರ ಜೊತೆಗೆ ನಮಗೆ ನಾವೊಂದು hundred rupees S I P ಏನಂತಂದರೆ, ನಾವು ಒಂದು ಹಂಡ್ರೆಡ್ ರುಪೀಸಿಂದ ಕೂಡ ನಾವು ಎಸ್ ಐ ಪಿನ ಸ್ಟಾರ್ಟ್ ಮಾಡ್ಬೋದು. ಸೊ ನಮಗೆ ಇವಾಗ ಒಂದು ಹಂಡ್ರೆಡ್ ರುಪೀಸ್ ಈ ಮಂತ್ ಸೇವ್ ಆಗುತ್ತೆ, ನಾವು ಎಸ್ ಐ ಪಿಯಲ್ಲಿ ಅದನ್ನು ಹಾಕ್ಕೋಬೋದು. ಇಲ್ಲ ಟೂ ಹಂಡ್ರೆಡ್ ಆಗುತ್ತಾ, ಸೊ ಟೂ ಹಂಡ್ರೆಡು ಹಾಕ್ಕೋಬೋದು. ಇಲ್ಲ ಫೈವ್ ಹಂಡ್ರೆಡ್ ನಾನು ಮಂತ್ಲಿ ಸೇವ್ ಮಾಡ್ತೀನಿ ಅಂದರೆ ಆರಾಮ್ಸೆ ನಾವು ಫೈವ್ ಹಂಡ್ರೆಡ್ ಕೂಡ ಸೇವ್ ಮಾಡ್ಬೋದು. ಸೊ ಎವ್ರಿ ಮಂತ್ ನಾವು ಇದನ್ನು ಸೇವ್ ಮಾಡ್ಕೊ ಬರ್ತೇವೆ. ಇದೇನಂತಂದರೆ, ಸೊ ಶಾರ್ಟ್ ಟರ್ಮಲ್ಲಿ ನಮಗೇನೂ ಸಿಗೋದಿಲ್ಲ. ಸೊ ಇದೇನಿದ್ರು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. So long time long term investment ಆಗಿರುತ್ತೆ. ಇನ್ನೊಂದೇನಂತಂದರೆ, ಇದರಲ್ಲಿ ಯಾವುದೇ ಥರ ರಿಸ್ಕ್ ಇರೋದಿಲ್ಲ. ಆ್ಯಂಡ್ ಇನ್ನೊಂದು ನಮಗೆ ಒಂದು ಸೇಫ್ಟಿ ಅನ್ನೋದು ಕೂಡ ಇರುತ್ತೆ. ಆರಾಮಾಗಿ ನಾವು ಇದನ್ನು ಇದರಲ್ಲಿ ನಾವು ತೊಡಗಿಸ್ಕೊಳ್ಬೋದು. ಯಾಕಂದರೆ ಇವಾಗೆಲ್ಲನೂ ನಮಗೆಲ್ಲರಿಗೂ ಗೊತ್ತಿದೆ, ಎಫ್ ಡಿ ಮತ್ತು ಆರ್ ಡಿ ಬಗ್ಗೆ ಗೊತ್ತು. ಸೊ ಎಫ್ ಡಿ ಆರ್ ಡಿಯಲ್ಲಿ ಸುಮಾರು ಜನ ಅಮೌಂಟನ್ನು ಹಾಕಿರ್ತೀವಿ. ಬಟ್ ನಮಗೆ ಇಂಟ್ರೆಸ್ಟ್ಗೆ ಕಂಪೇರ್ ಮಾಡಿದ್ರೆ ಸೊ ಇಂಟ್ರೆಸ್ಟು ತುಂಬ ಕಡಿಮೆ ಎಫ್ ಡಿ ಮತ್ತು ಇದರಲ್ಲಿ ಆರ್ ಡಿಯಲ್ಲಿ. ಬಟ್ ನಾವು ಎಸ್ ಐ ಪಿಯಲ್ಲಿ ಮಾಡಿದ್ರೆ, ಸೊ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂದರೆ ಸೊ ಇಂಟ್ರೆಸ್ಟ್ ರೇಟು ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಮಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಯಾವ ಥರ ವರ್ಕ್ ಆಗುತ್ತೆ, ಹೇಗೆ ಇದನ್ನು ನಾವು ಮಾಡೋದು ಅಂತಂದರೆ, ನಾವು ಈಗ ಇದಕ್ಕೆ ಅಂದ್ಬಿಟ್ಟು ಸುಮಾರು ಡಿಮ್ಯಾಟ್ ಅಕೌಂಟ್ಗಳು, ಇದಕ್ಕೇನು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕಾ, ಅದೆಲ್ಲನೂ ಕೆಲವ್ರಿಗೆ ಕ್ವಶನ್ ಇರುತ್ತೆ. ಸೊ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಕೆಲವ್ರಿಗೆ ನಂಬಿಕೆ ಇರೋದಿಲ್ಲ demat account. So demat account ಅಂದರೆ ಈಗ ಫೈವ್ ಪೈಸೆ ಆಗಿರ್ಬೋದು, ಗ್ರೋ, ಅಪ್ ಸ್ಟಾಕ್ಸು, ಇವೆಲ್ಲನೂ ಬಂದುಬಿಟ್ಟು ಡಿಮ್ಯಾಟ್ ಅಕೌಂಟ್ಸ್ಗಳಾಗಿರುತ್ತೆ. ಸೊ ಇದರಲ್ಲಿ ನಮಗೆ ಅಷ್ಟಾಗಿ ಗೊತ್ತಿರಲ್ಲ. ಸೊ ಇದರಲ್ಲಿ ಟ್ರೇಡಿಂಗ್ ಇರುತ್ತೆ, ಮತ್ತು ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿರುತ್ತೆ, ಇವೆಲ್ಲನೂ ಇರುತ್ತೆ. ಹಾಗಾಗಿ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಯಾವುದ್ರಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೆ ಏನಪ್ಪ ಮಾಡಬೇಕು ಅಂತಂದರೆ, ಸೊ ಇದು ಯಾವುದೂ ಬೇಡ.
ನಮಗೆ ಸೇಫ್ಟಿ ಆಗಿರೋವಂಥದ್ದು ಬೇಕು, ಅದರಲ್ಲಿ ನಾವು ಎಸ್ ಐ ಪಿ ಮಾಡಬೇಕು ಅಂತಂದರೆ, ಸೊ ಎಸ್ ಐ ಪಿ ಮಾಡಬೇಕು ಅಂತಂದರೆ ಬ್ಯಾಂಕ್ಗಳು ತುಂಬಾ ಸೇಫ್ಟಿ. ಯಾಕಂದರೆ ಬ್ಯಾಂಕಲ್ಲೇ ನಮ್ಮದು ಅಕೌಂಟ್ ಇರೋದ್ರಿಂದ ಬ್ಯಾಂಕಿಂಗ್ ಆ್ಯಪ್ಗಳೇನಿರುತ್ತೆ, for example I C I C I bank ಆಗಿರ್ಬೋದು, ಕೊಟ್ಯಾಕ್ ಬ್ಯಾಂಕ್ ಆಗಿರ್ಬೋದು, ಮತ್ತು ಎಸ್ ಬಿ ಐ ಆಗಿರ್ಬೋದು, ಕೆನರಾ ಬ್ಯಾಂಕ್, ಎಲ್ಲ ಬ್ಯಾಂಕ್ಗಳಿಗೂ ಒಂದೊಂದು ಆ್ಯಪ್ ಇರುತ್ತೆ, ಅದರದ್ದೇ ಒಂದು ಬ್ಯಾಂಕ್ ಆ್ಯಪ್ಸ್ ಇರುತ್ತಲ್ಲ. ಸೊ ಆ ಬ್ಯಾಂಕಿಂಗ್ ಆ್ಯಪ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಆಪ್ಷನ್ ಇರುತ್ತೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬಿಟ್ಟು. ಸೊ ಇನ್ವೆಸ್ಟ್ಮೆಂಟು ಅಥವಾ ಮ್ಯೂಚುವಲ್ ಫಂಡ್ ಅಂತ ಇರುತ್ತೆ. ಅಲ್ಲಿ ನಾವು ಕ್ಲಿಕ್ ಮಾಡಿಬಿಟ್ಟು ನಾವು ಎಸ್ ಐ ಪಿನ ಚೂಸ್ ಮಾಡ್ಕೋಬೋದು. ಸೊ ಎಸ್ ಐ ಪಿನ ಚೂಸ್ ಮಾಡಿಬಿಟ್ಟು ಮಂತ್ಲಿ ನಮಗೆ ಎಷ್ಟಾಗುತ್ತೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ ಅಂದರೆ ಇದನ್ನು ನಾವು ಯಾವಾಗ ಬೇಕಾದ್ರೂ ವಿತ್ಡ್ರಾ ಮಾಡ್ಕೋಬೋದು. ಯಾವಾಗ ಇವಾಗ ಒನ್ ಇಯರ್ ಕಟ್ಟಿರ್ತೀವಿ, ಸೊ ಒನ್ ಇಯರ್ ಆದಮೇಲೆ ನಮಗೇನೋ ಎಮರ್ಜೆನ್ಸಿ ಬಂತು ಅಂದರೆ ವಿತ್ಡ್ರಾ ಮಾಡ್ಕೋಬೋದು. ಬಟ್ ಇದನ್ನು ನಾವು ಲಾಂಗ್ ಟರ್ಮಲ್ಲಿ ಮಾಡಿದ್ರೇ ನಮಗೆ ಎಕ್ಸ್ಟ್ರಾ ಪ್ರಾಫಿಟ್ ಅನ್ನೋದು ಸಿಗುತ್ತೆ. ಯಾಕಂದರೆ ಒಂದು ಮಂತ್ಲಿ ಫೈವ್ ಹಂಡ್ರೆಡ್ ನಾವು ಎಲ್ಲೋ ಒಂದು ಕಡೆ ಸೇವ್ ಮಾಡ್ತಾಯಿದ್ದೀವಿ ಅಂತ ಕೂಡ ನಮಗೆ ಒಂದು ಧೈರ್ಯ ಇರುತ್ತೆ. ಫೈವ್ ಹಂಡ್ರೆಡ್ ರುಪೀಸು ಒಂದು ಕಡೆ ನಾವು ಸೇವ್ ಮಾಡ್ತಾಯಿದ್ದೀವಿ, ಅದರಿಂದ ನಮಗೆ ಜಾಸ್ತಿ ಪ್ರಾಫಿಟ್ ಬರುತ್ತೆ ಅಂತ ಹೇಳಿ ನಾವು ಅದನ್ನು ಸೇವ್ ಮಾಡ್ತಾ ಇರ್ತೀವಿ. ಫ್ಯೂಚರಲ್ಲಿ ಒಂದು ದಿವಸ ನಮಗೆ ಅದು ಹೆಲ್ಪ್ ಆಗೇ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಇದು ಯಾವ ಥರ ತಿಳ್ಕೊಬೇಕು ಅಂತಂದರೆ ಅದನ್ನು ನಾನು ಕ್ಯಾಲ್ಕುಲೇಟ್ರಲ್ಲಿ ಹಾಕಿ ನಿಮಗೆ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನೀವು ಗೂಗಲ್ ಆನ್ ಮಾಡಬೇಕು. ಸೊ ಗೂಗಲ್ ಆನ್ ಮಾಡಿಬಿಟ್ಟು ಅಲ್ಲಿ ಒಂದು ನಿಮಿಷ. ಸೊ ಗೂಗಲಲ್ಲಿ ಎಸ್ ಐ ಪಿ ಕ್ಯಾಲ್ಕುಲೇಟರ್ ಅಂತ ಹಾಕಿ. So S I P calculator ಅಂತ ಹಾಕಿದ್ರೆ ಗೂಗಲಲ್ಲಿ ನಮಗೆ ಈ ಥರ ಶೋ ಆಗುತ್ತೆ. ಸೊ ಇದರಲ್ಲಿ ನಾವು ಯಾವುದಾದ್ರೂ ಒಂದು ಕ್ಯಾಲ್ಕುಲೇಟರ್ನ ಚೂಸ್ ಮಾಡ್ಕೊಳ್ಳೋಣ. ಸೊ ಎಸ್ ಬಿ ಐಯಲ್ಲೇ ಇದೆ, ಎಸ್ ಬಿ ಐ ಇದೆ ಅಲ್ವಾ. ಸೊ ಎಸ್ I S B ಐದು ಒಂದು ಎಸ್ ಐ ಪಿ ಕ್ಯಾಲ್ಕುಲೇಟರ್ನ ಆನ್ ಮಾಡ್ಕೊಳ್ಳೋಣ. ಸೊ ಇವಾಗ ಎಸ್ ಬಿ ಐದು ಎಸ್ ಐ ಪಿ ಕ್ಯಾಲ್ಕುಲೇಟರ್ನ ಆನ್ ಮಾಡಿದ್ದೀನಿ. ಸೊ ಇದರಲ್ಲಿ ಯಾವ ಥರ ನಾವು ಹಾಕೋದು ಅಂತಂದರೆ ನೋಡಿ, ಇಲ್ಲಿ ಸಪೋಸ್ ಇವಾಗ ನಾನು ತಿಂಗಳಿಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ನಾನು ಸೇವ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ಫಾರ್ ಒಂದು ಟೆನ್ ಇಯರ್ಸ್ಗೆ ಸೇವ್ ಮಾಡ್ಕೊಂಡು ಹೋಗ್ತೀನಿ, ಮಂತ್ಲಿ ಮಂತ್ಲಿ ಟೆನ್ ಇಯರ್ಸ್ಗೆ ನಾನು ಸೇವ್ ಮಾಡ್ಕೊಂಡು ಹೋಗ್ತೀನಿ ಅಂತಂದಾಗ ಕ್ಯಾಲ್ಕುಲೇಟ್ ಮಾಡೋಣ. So twelve percent interest rate ಇರೋದು. So twelve percent interest rate ಹಾಕಿ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ನಾವು ಇನ್ವೆಸ್ಟ್ ಮಾಡಿರೋ ಅಮೌಂಟು ಸಿಕ್ಸ್ಟಿ ತೌಸಂಡ್ ರುಪೀಸು ಆಯಿತಾ. ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ನಾವು ಫೈವ್ ಇಯರ್ಸ್ನ ಪೇ ಮಾ ಫೈವ್ ಇಯರ್ಸ್ಗೆ ಪೇ ಮಾಡಿದ್ರೆ ಸಿಕ್ಸ್ಟಿ ತೌಸಂಡ್ ರುಪೀಸ್ ಆಗುತ್ತೆ. ಅದಕ್ಕೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ನಮ್ಗೆ ಎಷ್ಟು ಬಂದಿರುತ್ತೆ profit, fifty fifty six thousand rupees extra profit ಬಂದಿರುತ್ತೆ. ಸೊ ಅಲ್ಲಿಗೆ one lakh sixteen thousand rupees ಆಯಿತು. ಸೊ ನಾನು ಇಲ್ಲಿ ಟೆನ್ ಇಯರ್ಸ್ ಸಾರಿ ನಾನು ಟೆನ್ ಇಯರ್ಸ್ ಕ್ಯಾಲ್ಕುಲೇಟರ್ ಹಾಕಿದ್ದೀನಿ. ಫಾರ್ ಎಕ್ಸಾಂಪಲ್ ಇವಾಗ ಫೈವ್ ಇಯರ್ಸ್ಗೆ ಹಾಕೊಳ್ಳೋಣ. ಸೊ ಐದು ವರ್ಷ ಕೂಡ ನಾನು ಐನೂರು ಐನೂರು ರೂಪಾಯಿ ಸೇವ್ ಮಾಡ್ಕೊಳ್ತಾ ಹೋದರೆ ಅದಕ್ಕೆ ಎಷ್ಟು ಬರುತ್ತೆ ಅಂತ.
ಸೊ ಐದು ವರ್ಷ ನಾವು ಮಾಡಿದ್ರೆ ಮೂವತ್ತು ಸಾವಿರ ಬರುತ್ತೆ. ಸೊ ಮೂವತ್ತು ಸಾವಿರಕ್ಕೆ ನಮಗೆ ಒಂದು ಹನ್ನೊಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಪ್ರಾಫಿಟ್ ಬರುತ್ತೆ. ಸೊ ಹಾಂ ಮೂವತ್ತು ಸಾವಿರ ರೂಪಾಯಿ ಇನ್ವೆ ನಾವೇನಾದರೂ ಅಂದರೆ ಮಂತ್ಲಿ ಮಂತ್ಲಿ ಐನೂರು ಐನೂರು ರೂಪಾಯಿ ಕಟ್ಕೊಂಡು ಹೋದಾಗ ನಮಗೆ ಲೆವೆನ್ ತೌಸಂಡ್ ರುಪೀಸ್ ಅನ್ನೋದು ಸಿಗುತ್ತೆ. ಇದು ಕಡಿಮೆ ಅಂದರೆ ಬಟ್ ಫೈವ್ ಇಯರ್ಸ್ ಎಲ್ಲ ಕಡಿಮೆ ಆಗುತ್ತೆ. ನಾವು ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ, ಒಂದು ಟ್ವೆಂಟಿ ಫೈವ್ ಇಯರ್ಸ್ ಅಂತ ಇಟ್ಕೊಳ್ಳಿ. So suppose twenty five years ಕೂಡ ನಾನು ಇವಾಗಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತೈದು ವರ್ಷಕ್ಕೆ, ಸೊ ಇವಾಗ ನನಗೆ ಒಂದು ನಲ್ವತ್ತು ವರ್ಷ ಇದೆ, ಇನ್ನು ಇಪ್ಪ ಇನ್ನೂ ಇಪ್ಪತ್ತೈದು ವರ್ಷ ಅಂತಂದರೆ ಎಷ್ಟಾಗತ್ತೆ? ಫಾರ್ ಎಕ್ಸಾಂಪಲ್ ಇವಾಗ ನಾನು ಒಂದು ಮೂವತ್ತು ವರ್ಷ, ಸೊ ಇನ್ನು ಇಪ್ಪತ್ತೈದು ವರ್ಷ ಅಂದರೆ ಐವತ್ತೈದು ವರ್ಷ. ಸೊ ಐವತ್ತೈದು ವರ್ಷಕ್ಕೆ ನಾನು ತಿಂಗಳ ತಿಂಗಳ ಐನೂರು ರೂಪಾಯಿ ಸೇವ್ ಮಾಡಿದ್ರು ಕೂಡ ನನಗೆ ಎಷ್ಟು ಬರುತ್ತೆ? ಸೊ ನೋಡಿ, ಇಪ್ಪತ್ತೈದು ವರ್ಷಕ್ಕೆ ಮಾಡಿದ್ರೆ ಜಾಸ್ತಿ ನಮಗೆ ಪ್ರಾಫಿಟ್ ಸಿಗುತ್ತೆ. ಸೊ ತಿಂಗಳ ತಿಂಗಳ ಐನೂರು ಐನೂರು ರೂಪಾಯಿ ನಾವು ಎಸ್ ಐ ಪಿಯಲ್ಲಿ ಸೇವ್ ಮಾಡ್ತಾ ಬಂದರೆ ನಾವು ಇನ್ವೆಸ್ಟ್ ಮಾಡಿರೋ ಅಮೌಂಟು ಒಂದೂವರೆ ಲಕ್ಷ. ಬಟ್ ಇಲ್ಲಿ ಪ್ರಾಫಿಟ್ ನೋಡಿ ಎಷ್ಟು ಬಂದಿದೆ ಅಂತ, ಹತ್ತತ್ರ ಎಂಟು ಲಕ್ಷ ಪ್ರಾಫಿಟ್ ಬರುತ್ತೆ. ಸೊ ಎಲ್ಲೋ ಒಂದು ಕಡೆ ನೀವು ಅನ್ಕೋಬೋದು ನಾಳೆ ದಿನ ನಾವು ಇರ್ತೀವೋ ಇರಲ್ವೋ ಅಂತ. ಸೊ ನಾಳೆ ಬಗ್ಗೆ ಯೋಚನೆ ಮಾಡೋದು ಬೇಡ. ಯಾಕೆ ಅಂತಂದರೆ ನಾವು ಅದರಲ್ಲಿ ನಾಮಿನೀಸ್ ಎಲ್ಲನೂ ಕೊಟ್ಟಿರ್ತೀವಿ. ಸೊ ನಾವಿಲ್ಲ ಅಂದ್ರೂ ನಾವು ಯಾರಿಗೆ ಅಂತ ನಾಮಿನಿ ಕೊಟ್ಟಿರ್ತೀವಿ. ಸೊ ಅವ್ರಿಗಾದರೂ ಅದು ಯೂಸ್ ಆಗತ್ತೆ. ಅಟ್ಲೀಸ್ಟ್ ನಾವು ಅಷ್ಟು ವರ್ಷ, ಇವಾಗ ಒಂದು ಮೂವತ್ತು ವರ್ಷ ಇರುತ್ತೆ ನಮಗೆ. ಮೂವತ್ತು ವರ್ಷದಿಂದ ನಾವು ಒಂದು ಇಪ್ಪತ್ತೈದು ವರ್ಷಕ್ಕೆ ನಾವು ಸೇವ್ ಮಾಡ್ಕೊಳ್ತಾ ಬರ್ತೀವಿ, ಐವತ್ತೈದು ವರ್ಷ ಆಗಿರುತ್ತೆ. ಸೊ ಐವತ್ತೈದು ವರ್ಷಕ್ಕೆ ನನಗೆ ವಯಸ್ಸಾಗಿರುತ್ತೆ. ಸೊ ಆ ವಯಸ್ಸಾಗಿರೋ ಟೈಮಲ್ಲಿ ನನಗೆ ಈ ಒಂದು ಅಮೌಂಟು ಹೆಲ್ಪ್ ಮಾಡುತ್ತೆ. ಸೊ ಈ ಒಂಬತ್ತು ಲಕ್ಷ ಆ ಟೈಮಲ್ಲಿ ನನಗೆ ಎಷ್ಟು ಹೆಲ್ಪ್ ಆಗ ಸೊ ನೀವೇನಾದರೂ ಒಂದು ಮೂವತ್ತು ವರ್ಷದವ್ರು ಆಗಿದ್ದು ಅಥವಾ ಇಪ್ಪತ್ತೈದು ವರ್ಷ, ಇಪ್ಪತ್ತು ವರ್ಷ, ಸೊ ಇದನ್ನೆಲ್ಲನೂ ಆವಾಗಿಂದನೇ ನಾವು ಸೇವಿಂಗ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಯಾವಾಗ ನಾವು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಆವಾಗಲೇ ನಮಗೆ ಅದೆಲ್ಲನೂ ಯೂಸ್ ಆಗುತ್ತೆ. ಸೊ ಸೇವಿಂಗ್ಸು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಆದಷ್ಟು ಸೇವ್ ಮಾಡ್ಕೊಳ್ಳಿ. ಸೊ ಯಾವ ಥರ ಸೇವ್ ಮಾಡಬೇಕು ಎಲ್ಲದನ್ನು ಡೀಟೇಲಾಗಿ ನಾನು ಶೇರ್ ಮಾಡಿರ್ತೀನಿ. ಸೊ ಇದು ಒಂದಾಯಿತು ಅಂತಂದರೆ, ಇನ್ ಕೇಸು ನಾವೇನಾದರೂ ಮಂತ್ಲಿ ಒಂದು ಹಂಡ್ರೆಡ್ ರುಪೀಸ್ ಸೇವ್ ಮಾಡ್ಕೊಂಡು ಬರ್ತೀವಿ ಅಂದ್ಕೊಳ್ಳಿ, ಇಪ್ಪತ್ತೈದು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡೋಣ. ಸೊ ಒಂದು ತಿಂಗಳಿಗೆ ನೂರು ರೂಪಾಯಿ ಸೇವ್ ಮಾಡಿದ್ರು ಕೂಡ ನಮಗೆ ಇಪ್ಪತ್ತೈದು ವರ್ಷಕ್ಕೆ ಒಂದು ಲಕ್ಷ ಎಂಬತ್ತೆಂ ಎಂಬತ್ತೊಂಬತ್ತು ಸಾವಿರ ಆಗುತ್ತೆ. ಸೊ ನಾವು ಇನ್ವೆಸ್ಟ್ ಮಾಡಿರೋದರಲ್ಲಿ ಮೂವತ್ತು ಸಾವಿರ ರೂಪಾಯಿ. ಸೊ ಇದನ್ನು ನಾವು ಯಾವಾಗ ಬೇಕಾದರೂ ನಾವು ಇದನ್ನು ತಗೋಬೋದು. ಸೊ ಇದನ್ನೇ ಕ್ಯಾಲ್ಕುಲೇಟರು ನಾವು ಒಂದು ವರ್ಷಕ್ಕೆ ಹಾಕಿದ್ರೆ, ಸೊ ಒಂದು ವರ್ಷಕ್ಕೆ ಒಂದು ಫೈವ್ ಹಂಡ್ರೆಡ್ ಅಂತ, ಫೈವ್ ಹಂಡ್ರೆಡ್ ಒಂದು ವರ್ಷ ಪೂರ್ತಿ ಹಾಕ್ತೀವಿ. ಒಂದು ವರ್ಷಕ್ಕೆ ಅಂದರೆ ಕ್ಯಾಲ್ಕುಲೇಟ್ ಮಾಡೋಣ. ಸೊ ನಮಗೆ ರಿಟರ್ನ್ಸು ಕಡಿಮೆ, ಆರು ಸಾವಿರ ಇನ್ವೆಸ್ಟ್ ಮಾಡಿರ್ತೀವಿ, ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದರಲ್ಲಿ ರಿಟರ್ನ್ ಬರುತ್ತೆ. ಎಸ್ ಐ ಪಿ ಏನಿದ್ರು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಸೇವ್ ಮಾಡಬೇಕು ಅಂತ ಇರುತ್ತೋ ಸೊ ಅವರೆಲ್ಲರೂ ಕೂಡ ನೀವು ಸೇವ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ ಎಸ್ ಐ ಪಿ ಮುಖಾಂತರ ನೀವು ಸೇವ್ ಮಾಡ್ಬೋದು. ಸೊ ಎಸ್ ಐ ಪಿಯಲ್ಲಿ ನಾವು ಇವಾಗಿಂದನೇ ಅಮೌಂಟನ್ನು ಒಂದು ನೂರು ರೂಪಾಯೋ ಐನೂರು ರೂಪಾಯೋ, ಸೊ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಸೊ ತಿಂಗಳಿಗೆ ನಾನು ನೂರು ರೂಪಾಯಿ ಸೇವ್ ಮಾಡ್ತೀನಿ ಎಸ್ ಐ ಪಿ ಅಲ್ಲಿ ಅಂತಂದರೆ ಇವಾಗಿಂದಾನೇ ಸ್ಟಾರ್ಟ್ ಮಾಡಿ. ಸೊ ಅದು ಟ್ವೆಂಟಿ ಫೈವ್ ಇಯರ್ಸ್ಗೆ ಹಾಕ್ಕೊಂಡ್ಬಿಡಿ. ಸೊ ಟ್ವೆಂಟಿ ಫೈವ್ ಇಯರ್ಸ್ಗೆ ಹಾಕ್ಕೊಂಡು ನೀವು ಇವಾಗಿಂದ ಸೇವ್ ಮಾಡ್ತಾ ಬನ್ನಿ. ಸೊ ಮುಂದೊಂದು ದಿನ ಅದೆಲ್ಲೋ ಒಂದು ಕಡೆ ನಮಗೆ ಹೆಲ್ಪ್ ಆಗೇ ಆಗುತ್ತೆ. ಸೊ ಆವಾಗ ನಮಗೆ ಎಷ್ಟು ವರ್ಷನಾದರೂ ಆಗಿರಲಿ, ಆ ಟೈಮಲ್ಲಿ ನಮಗೆ ಅದು ಕಾಪಾಡುತ್ತೆ, ನಮಗೆ ಎಮರ್ಜೆನ್ಸಿ ಫಂಡ್ ಆಗುತ್ತೆ. ಸೊ ಏನೋ ಒಂದು ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ನೋಡಿದ್ರಲ್ಲ. ಸೊ ಇವತ್ತು ಒಂದು ಟಾಪಿಕ್ಕು ಸಿಂಪಲಾಗಿ ಯಾವ ಥರ ಸೇವ್ ಮಾಡ್ಕೋಬೋದು ಎಸ್ ಐ ಪಿಯಲ್ಲಿ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಸೊ ನಿಮ್ಗೆ ಇನ್ನೂ ಹೆಚ್ಚು ಡೌಟ್ಸ್ ಇತ್ತು ಅಂತಂದರೆ ನೀವು ಬ್ಯಾಂಕ್ ಆ್ಯಪಲ್ಲೇ ಹೋಗಿ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿಬಿಟ್ಟು ಸೊ ಯಾವುದ್ರಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು, ಯಾವ ಕಂಪ್ನಿ ಮೇಲೆ ಅಂತ ಕೂಡ ನಿಮಗೆ ಡೌಟ್ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಕೂಡ ನೀವು ಬ್ಯಾಂಕಿಂಗಲ್ಲೇ ಇವಾಗ ಕೊಟ್ಯಾಕ್ ಬ್ಯಾಂಕಲ್ಲಿ ನೀವು ತಗೋ ಕೊಟ್ಯಾಕ್ ಬ್ಯಾಂಕಲ್ಲಿ ನಿಮ್ಗೆ ಆ್ಯಪ್ ಇದೆ ಅಂತಂದರೆ, ಸೊ ಕೊಟ್ಯಾಕ್ ಬ್ಯಾಂಕಲ್ಲಿ ನಿಮ್ಗೆ ಅಕೌಂಟ್ ಇತ್ತು ಅಂದರೆ ಕೊಟ್ಯಾಕ್ದೇ ಫಂಡ್ ಇರುತ್ತೆ, ಕೊಟ್ಯಾಕ್ದೇ ಗ್ರೋತ್ ಫಂಡ್ ಅಂತ ಇರುತ್ತೆ. ಸೊ ಆ ಒಂದು ಫಂಡಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು. ಈಕ್ವಿಟಿಯಲ್ಲಿ ಸೊ ಈಕ್ವಿಟಿ ಫಂಡ್ ಅಂತ ಬರುತ್ತೆ, ಈಕ್ವಿಟಿ ಗ್ರೋತ್ ಫಂಡ್ ಅಂತ. ಸೊ ಎಲ್ಲ ಬ್ಯಾಂಕ್ಗಳಲ್ಲೂ ಈ ಒಂದು ಆಪ್ಷನ್ ಇರುತ್ತೆ, ಈಕ್ವಿಟಿ ಗ್ರೋತ್ ಫಂಡ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಎಲ್ಲ ಬ್ಯಾಂಕಿಂಗ್ ಆ್ಯಪ್ಗಳಲ್ಲೂ ಅದಿರುತ್ತೆ. ಆ ಅಲ್ಲಿಗೆ ಹೋಗ್ಬಿಟ್ಟು ನಾವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ನಾವು hundred, three hundred, two hundred, five hundred ಈ ರೀತಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಫ್ಯೂಚರ್ಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಟೈಮಲ್ಲಿ ನಮ್ಗೆ ವಯಸ್ಸಾದ ಕಾಲದಲ್ಲಿ ಆ ಒಂದು ದೊಡ್ಡ ಮೊತ್ತದ ಅಮೌಂಟು ನಮಗೆ ತುಂಬಾ ಹೆಲ್ಪಿಗೆ ಬರುತ್ತೆ. ಆ ಟೈಮಲ್ಲಿ ನಮಗೆ ಯಾರು ಕೊಡ್ತಾರೆ ಅಷ್ಟೊಂದು ಅಮೌಂಟು ವಯಸ್ಸಾದ ಕಾಲದಲ್ಲಿ ಅಲ್ವಾ. ಸೊ ಅದಿತ್ತು ಅಂತಂದರೆ ವಯಸ್ಸಾದಾಗ ನಾವು ಆರಾಮಾಗಿ ಕೂತ್ಕೊಂಡು ಜೀವನನ ಮಾಡ್ಬೋದು. ಸೊ ಇವಾಗ ಎಷ್ಟೋ ಒಂದು ಖರ್ಚು ಮಾಡ್ತೀವಿ ನಾವು, ಬಟ್ಟೆಗೆ ಖರ್ಚು ಮಾಡ್ತೀವಿ, ಇಲ್ಲ ಒಂದು ಹೊರಗಡೆ ಊಟಕ್ಕೆ ಹೋದಾಗ ಖರ್ಚು ಮಾಡ್ತೀವಿ, ಎಷ್ಟೊಂದು ದುಡ್ಡು ವಿನಾಕಾರಣ ಖರ್ಚು ಮಾಡ್ತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೊಂದು ದುಡ್ಡು ಖರ್ಚನ್ನ ಮಾಡಿಬಿಟ್ಟಿರ್ತೀವಿ. ಆದರೆ ಈ ಥರ ಸೇವಿಂಗ್ಸ್ ಮಾಡೋದ್ರಿಂದ ಆ ದುಡ್ಡು ಎಲ್ಲೊಂದು ಕಡೆ ಉಳಿತಾ ಇರುತ್ತೆ. ಫ್ಯೂಚರಲ್ಲಿ ನಮಗೆ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ನಮಗೆ ಅದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಇದರಲ್ಲಿ ಮಾಡಬೇಕು ಅಂತಿದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಇದರಲ್ಲಿ ಡೀಟೇಲಾಗಿ ನಾನು ಬೇಕಾದರೆ ನಿಮಗೆ ವಿಡಿಯೋನ ಮಾಡಿಕೊಡ್ತೀನಿ. ಸೊ ಇದರಲ್ಲಿ ಎರಡು ಆಪ್ಷನ್ನು ಇದೆ, ಒಂದು ಲಂಪ್ಸಮ್ ಆಪ್ಷನ್ ಇದೆ, ಇನ್ನೊಂದು ಎಸ್ ಐ ಪಿ ಅಂತ ಇದೆ. ಸೊ ಎಸ್ ಐ ಪಿ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಲಂಪ್ಸಮ್ ಬಗ್ಗೆ, ಲಂಪ್ಸಮ್ ಅಂತಂದರೆ ನಮಗೆ ನಮ್ಮ ಹತ್ರ ಇವಾಗ ಒಂದು ಹತ್ತು ಸಾವಿರ ರೂಪಾಯಿ ಇರುತ್ತೆ. ಆ ಹತ್ತು ಸಾವಿರ ರೂಪಾಯಿನ ನಾವು ಎಲ್ಲಾದರೂ ನಾವು ಅದರಿಂದ ಪ್ರಾಫಿಟ್ ತೊಗೋಬೇಕು, ಹತ್ತು ಸಾವಿರ ಇರುತ್ತೆ ಅಂತಂದಾಗ ನಾವು ಎಫ್ ಡಿ ಎಲ್ ಹಾಕ್ತೀವಿ. ಸೊ ಎಫ್ ಡಿ ಎಲ್ ಹಾಕ್ತೀವಿ ಅಥವಾ ಬ್ಯಾಂಕಲ್ಲಿ ಎಫ್ ಡಿ ಇರುತ್ತೆ ಅದರಲ್ಲಿ ಹಾಕ್ತೀವಿ. ಬೇರೆ ಕಡೆ ಇದನ್ನು ಬಿಟ್ಟರೆ ನಾವು ಎಲ್ಲಿ ಹೂಡಿಕೆ ಮಾಡ್ಬೋದು ಅಂತಂದರೆ ಹೀಗೆ ನಾವು ಮ್ಯೂಚುವಲ್ ಫಂಡಲ್ಲಿರೋಂಥ ಎಲ್ಲ ಲಂಸಮ್ ಅಂತ ಬರುತ್ತೆ, ಅದರಲ್ಲೇ ನಾವು ಇನ್ವೆಸ್ಟ್ ಮಾಡ್ಬೋದು. ಸೊ ಇದರಲ್ಲಿ ನಮ್ಗೆ ಯಾವುದೇ ಥರ ಲಾಸ್ ಆಗೋದಿಲ್ಲ. ಯಾಕೆ ಅಂತಂದರೆ ಸೊ ಈ ಒಂದು ಅಮೌಂಟ್ ಏನಿರುತ್ತಲ್ವ, ಸೊ ಇದು ನಾವು ಬ್ಯಾಂಕ್ ಮುಖಾಂತರನೇ ಹೋಗೋದ್ರಿಂದ ನಮಗೆ ಡೀಟೇಲ್ಸ್ ಎಲ್ಲನೂ ಅದೇ ಅದರಲ್ಲೇ ಬ್ಯಾಂಕ್ ಆ್ಯಪಲ್ಲೇ ನಮಗೆ ಗೊತ್ತಾಗುತ್ತೆ. ಸೊ ನಮಗೆ ಯಾವಾಗ ಬೇಕೋ ಆವಾಗ ಅದನ್ನು ನಾವು ವಿತ್ಡ್ರಾ ಮಾಡ್ಕೋಬೋದು. ಸೊ ಒಂದು ಕಡೆ ಇವಾಗ ನಾವು ಬ್ಯಾಂಕ್ ಅಕೌಂಟ್ ಇರುತ್ತೆ ನಮ್ಮ ಹತ್ರ, ಅಕೌಂಟಲ್ಲಿ ಒಂದು ಹತ್ತು ಸಾವಿರ ಇರುತ್ತೆ, ಅದನ್ನು ನಾವು ಏನಕ್ಕೂ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಹಾಗೆ ಬಿಟ್ಬಿಟ್ಟಿರ್ತೀವಿ ಅಂದರೆ ಅದರಿಂದ ನಮಗೇನು ಕೂಡ ಸಿಗೋದಿಲ್ಲ. ಇಂಟ್ರೆಸ್ಟ್ ಎಲ್ಲ ನಮಗೆ ಎಷ್ಟು ಬರುತ್ತೆ, ಒಂದು ಟೆನ್ ತೌಸಂಡ್ ರುಪೀಸ್ ಇಟ್ಕೊಂಡಿದ್ರು ಕೂಡ ಅಕೌಂಟಲ್ಲಿ ನಮಗೆ ಹಾರ್ಡ್ಲಿ ಒಂದು ಹಂಡ್ರೆಡಿಂದ ಒನ್ ಟ್ವೆಂಟಿ ಅಥವಾ one fifty two hundred rupees ಅಷ್ಟು ಬರುತ್ತೆ ಒಂದು ತ್ರೀ ಮಂತ್ಸ್ಗೆ. ಆ ಥರ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಹಂಡ್ರೆಡ್ ರುಪೀಸ್ ಅಂದರೆ ಒನ್ ಟ್ವೆಂಟಿ ರುಪೀಸ್ ಬರುತ್ತೆ ಅಷ್ಟೇ ತ್ರೀ ಮಂತ್ಸ್ ನಾವು ಅಕೌಂಟಲ್ಲೇ ಇಟ್ಕೊಂಡಿದ್ರು ಕೂಡ. ಅದೇ ನಾವು ಈ ಥರ ಎಸ್ ಐ ಪಿ ಅಥವಾ ಮ್ಯೂ ಎಸ್ ಐ ಪಿ ಅಥವಾ ಲಂಸಮಲ್ಲಿ ಹಾಕಿದಾಗ ನಮಗೆ ಅದರಿಂದ ಹೆಚ್ಚು ಲಾಂಗ್ ಟರ್ಮಲ್ಲಿ ಹೆಚ್ಚಿನ ಪ್ರಾಫಿಟ್ ಅನ್ನೋದು ಸಿಗುತ್ತೆ. ಸೊ ಯಾವಾಗ ಬೇಕಾದರೂ ನಾವು ಅದನ್ನು ವಿತ್ಡ್ರಾ ಮಾಡ್ಕೋಬೋದಲ್ವ. ಸೊ ಬ್ಯಾಂಕಲ್ಲೇ ನಾವು ಮಾಡೋದ್ರಿಂದ ಅದು ಸೇಫ್ಟಿ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಮಾಡಿದೆ. ಹಾಗೆ ಸಾಕಷ್ಟು ಜನ ಸೇವಿಂಗ್ಸು ಬೇರೆ ಥರ ನಮಗೆ ಹೇಳ್ಕೊಡಿ, ಎಫ್ ಡಿ ಆರ್ ಡಿ ಬಿಟ್ಟು ಬೇರೆ ಯಾವ ಥರ ಸೇವಿಂಗ್ಸ್ ಮಾಡ್ಬೋದು ಫ ಲಾಂಗ್ ಟರ್ಮಲ್ಲಿ ಅಂತ ನನಗೆ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಂದರೆ ನಮಗೆ ಎಸ್ ಐ ಪಿದು ಇವತ್ತು ನಾನು ವಿಡಿಯೋನ ಶೇರ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye.